ಬರೀ ಹೊಡಿತಾನ್ರಿ, ತಗಿ ಹೊಡದ್ರಿ, ಮತ್ತ ಬರಿ ಕೊಟ್ರಿ. ಅದಾಗುದಲ್ದ ಮತ್ ನಮ್ ನಾದ್ನಿನ ಸಕ ಏನಿಲ್ಲ, ಬರೀ ಸಂಶಯ ಮಾಡ್ತಾರ ಸರ. ಸಂಶಯ ಮಾಡುದ್ರಿ, ಒಟ್ಟ ಅಷ್ಟ್ ಮಾಡ್ತಾರ ನೋಡ್ರಿ ಸರ್.
ಎಷ್ಟು ವರ್ಷ?
ಮದ್ವೆ 10 ವರ್ಷ ಆಯ್ತ್ರಿ ಸರ್.
ಈಗ ಯಾವ್ದ್ರಲ್ಲಿಂದ ಸುಟ್ಟಾರ ನಿಮ್ಗೆ?
ಇದು ಥಿಯೇಟರ್ ಚಮಚಲೆ ಸುಟ್ಟಾರ್ರಿ, ಕಟ್ತಾರ್ಲಿ.
ಎಷ್ಟು ಹಿಂಗ?
ಯಾವಾಗ ಆಗೈತಿ?
ಈಗ 2 ತಿಂಗಳ ಆಯ್ತು, ಟಾರ್ಚರ್ ಕೊಡತಾರ ಸರ್ ಬಾಳ್ರಿ.
ಈಗ ನಿಮ್ಗದ
ಈಗ 15 ದಿವಸದಿಂದ ಇದು ಕೊಟ್ಟಾರ, ಬರಿ ಕೊಟ್ಟಾರ ಸರ್. ಕಂಪ್ಲೇಂಟ್ ಕೊಟ್ಟಿದ್ ಸರ್.
ಅಲ್ಲಮ್ಮ, ಈಗ ನೀವು ಆ ಮನೇಲಿ ಕೂಡ ಹಾಕಿದ್ರ?
ಕಂಪ್ಲೇಂಟ್ ಕೊಟ್ಟಿಲ್ರಿ, ಮನೇಲಿ ಕೂಡ ಹಾಕ್ಯಾರ್ರಿ. ನಾನು ಹೊರಗ್ ಬಿಟ್ಟಿದ್ರಿ. ಎಲ್ರಿ ಫೋನ್ ಮಾಡ್ತಾ ನನಗ್ ಒಟ್ಟ ಕಾವಲ ಮಾಡ್ಕೋತಿದಾರ ಸರ್.
ಯಾವ ವಿಷಯಕ್ಕೆ?
ಯಾವ ವಿಷಯಕ್ಕೆ ಏನಿದೆ, ಬರೀ ಸಂಶಯ ಮಾಡೋದ್ರಿ. ಯಾಕ್ ನೋಡ್ದಿ, ಈಗ ನೋಡ್ದಿ, ಆ ಕಡೆ ನೋಡ್ತಿ, ಈ ಕಡೆ ನೋಡ್ತಿ, ಇದೆ ಸರ್. ಈಗ ಜಾಸ್ತಿ ಆಗಿದ್ರಿ, ಈಗ 2 ತಿಂಗಳ ಚಾಲೂ ಆಗಿದ್ರಿ ಸರ್.
ಮಕ್ಕಳು ಇದಾವ?
ಮಕ್ಳು ಅದಾರ, 3 ಜನ ಅದಾರ. ಒಬ್ಬ ಹುಡುಗ ಅದಾನ್ರಿ, ಇಬ್ಬರು ಜನ ಹುಡುಗಿಯರ್ ಅದಾರ ಸರ್.
ಈಗ ಶೆಡ್ ಅಲ್ಲಿ ಕೂಡ ಹಾಕಿದ್ರಮ್ಮ ನಿಮ್ಗೆ?
ಹ್ಞೂ ಸರ್.
ಎಲ್ಲಿ?
ಹೊಲ್ದನ್ ಮನೆಯಲ್ಲಿ ಕೂಡ ಹಾಕಿದ್ರ ಸರ್.
ಫೋನ್ ಅದು ಏನಿಲ್ಲ?
ಏನು ಫೋನ್ ಇಲ್ಲ.
ಊಟ ಅದು ಮತ್ತೆ?
ಊಟ ಅದು ಸ್ವಲ್ಪ ಸ್ವಲ್ಪ ಅಷ್ಟೇ ಕೊಡ್ತಿದ್ರಿ, ಜಾಸ್ತಿ ಮಾಡ್ಕೊಡ್ಲಾತಿದ್ರಿ.
ಏನ್ ಮತ್ತೆ ಹೆಂಗ್ ತಪ್ಪಿಸ್ಕೊಂಡ್
ಬಾಳ ಹಿಂಸೆ ಕೊಟ್ಟಾರ, ಚಿಂತ ಹಿಂಸೆ ಕೊಡಕತ್ತಾರ್ರಿ ಅವ್ರ. ನಮ್ ನಾದ್ನಿಯರ್ ಸಕಟ, ಅವ್ರ ಸಕಟ, ನಿಮ್ ಬಾಯಾಗ ಅರ್ಬಿ ತುಂಬಿ ನಿನ್ ಕೊಲ್ತನು, ನಿನ್ನ ಇಲ್ಲ ಅನಸ್ತನು, ನೀ ಎಲ್ಲಿ ಓಡಿ ಹೋಗ್ಯ ಅಂತ ಹೇಳ್ತನು, ದಿನ ಚತ್ತಕ ಬರೀ ಹೊಲ್ದಾಗ ಕಾಡಿಸ್ತಾರ್ರಿ. ಮತ್ ಹೊಲಸ್ ಭಯಗಳಂದ್ರ ಬಾಳ ಇದು ಮಾಡ್ತಾರ್ರಿ.
ನಮ್ಮ ಮುಖಕ್ಕೆಲ್ಲ ಪಾಪ ಇದಾಗುತ್ತೆ.
ಮುಖ ಅದೇ ಅವ್ರೇ ಮಾಡಾಕಚ್ಚಾರ, ಬರಿ ಕೊಡಾಕಚ್ಚಾರ ನಮ್ ನಾದ್ನಿಯರ್. ನನ್ ಗಂಡನ ಕಡೆಯಿಂದ ರೀ. ಇಂಥವ್ರಿಗೆ ಬರಿ ಕೊಡ್ಬೇಕಂತಂದ್ರಿ, ಅವ್ರ ನನ್ನ ಗಂಡ ಬರಿ ಕೊಟ್ರಿ.
ಹೆಂಗ್ ತಪ್ಸ್ಕೊಂಡ್ ಬಂದ್ರಿ ನೀವು ಅಲ್ಲಿ?
ಹೊಲಕ್ ಹೋದಲ್ಲಿ ನಮ್ ನಾದ್ನಿ ಎಮ್ಮೆ ಹಿಂಡತಿದ್ರಿ. ನಾ ಹೊಲ್ದಂದ್ ಹೊಲ್ದಂದ್ ಹಾಸ್ಕೊಂಡ್ ತಪ್ಸ್ಕೊಂಡ್ ಬಂದಿನ್ರಿ ಸರ್, ಡೈರೆಕ್ಟ್ ಇಲ್ಲಿ ರೀ.
ತವ್ರ ಮನೆಗೆ ಬಂದ್ರಿ?
ಇಲ್ರಿ ಸರ್, ಈ ಕಡೆ ಇದಕ್ಕ ಬಂದಿನ್ರಿ, ಬೆಳಗಾವ್ಕ ರೀ.
ಯಾವ ಊರು ನಿಮ್ದು?
ನಿಡಗುಂದಿರಿ, ನಮ್ ತವ್ರ ಮನೆ ನಿಡಗುಂದಿರಿ. ನಮ್ ಕನಾದಿಂದ ಬಂದಿನಿ ಸರ್.
ಗಂಡನ ಮನೆ? ಗಂಡನ ಮನೆ.
ಹಾ ರೀ. ಅಲ್ಲಿ ಹಿಡಿದು ಬಂದು ಗಾಡಿಗಳು ಬರ್ದಿದ್ದು, ಆ ಗಾಡಿಗೆ ಹತ್ತಿ ಇಲ್ಲಿ ಮಹಿಳಾ ಸಂಘ ಮೇಡಮ್ ಪರಿಚಯ ಇದ್ರಿ. ಬಂದ್ ಅವ್ರ ಭೇಟಿ ಮಾಡಿದ್ರಿ, ಭೇಟಿ ಮಾಡಿ ಕಂಪ್ಲೇಂಟ್ ಮಾಡಿದ್ರಿ. ಅವ್ರ ನಮ್ ತವ್ರ ಮನೆಯವ್ರು ಕರ್ಸಿದ್ರಿ ಸರ್.
ಇದನ್ನ ಮಾಡಿದ್ಮೇಲೆ ಮನೆಯವ್ರಿಗೆ
ಬಂದಿದ್ರಿ ಸರ್. ಅವ್ರಿಗೂ ಸಕಟ ಜೀವ ಬೆದರಿಕೆ ಹಾಕ್ಯಾರ ಸರ್, ನಿನ್ ಕಾಲ್ ತೆಗಿತೀನಿ, ನಿನ್ ಕೈ ತೆಗಿತೀನಿ ಅಂದ್ರಿ.
ಏನ್ ಸ್ಟೇಷನ್ ಕಾನ್ಸ್ಟೇಬಲ್ ಅದಾರ ಏನು?
ಹಾ, ಕಾನ್ಸ್ಟೇಬಲ್ ಅದಾರ ಸರ್.
ಎಷ್ಟು ವರ್ಷ ಆತ ಅವ್ರು ನೌಕರಿ ಮಾಡಕತ್ತಿ?
15 ವರ್ಷ ಆಯ್ತ್ರಿ ಸರ್. ಎಲ್ಲಪ್ಪ ವಿಠಲ್ ಅಸ್ಕಿರಿ.
ಕುಡಿತಾರ?
ಇಲ್ರಿ, ಕುಡ್ತಾರ ಮಾಡ್ತಾರ ಗೊತ್ತಿಲ್ರಿ ನನಗ್ರಿ. ಅವ್ರ ಡ್ಯೂಟಿ ಮೇಲ್ರಿ, ಮನ್ಯಾಗ ಗೊತ್ತಿಲ್ರಿ ನನಗ್ರಿ. ಮತ್ರಿ ಈಗ ಮಾತ್ರ ಟಾರ್ಚರ್ ಬಾಳ ಮಾಡ್ತಾರ್ರಿ.
6 ತಿಂಗಳಿಂದ?
ಹಾ ರೀ, ಪಾಪ ಆಗೈತಿ ಒಪ್ಕೊಂಡ್ರು ಸಹಿತ ಬಡಿದು ಬಡಿದು ಮಾಡ್ತಾರ ಸರ್.
ಏನ್ ತಪ್ಪಾಗೈತೆ?
ಇದೇ ಇಲ್ಲ ಸರ್, ನಾ ಆ ಕಡೆ ಈ ಕಡೆ ನೋಡಿದ್ದು ಮಾಡಿದ್ದು ತಪ್ಪಾಗೈತೆ ಅಂದ್ರುನು ಹೊಡಿತಾರ ಸರ್.
ಹ್ಮ್ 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 ಹ್ಮ್. ಈಗ ನಿಮ್ ಮನೆಯವ್ರ ಕರೆಸಿ ಏನಾರ ಇದನ್ ಮಾಡ್ತಾರೆ, ಮಾತಾಡಿದ್ರ ಈ ರೀತಿ ಆಗೈತಿ ಅಂತ?
ಈಗ ಹೇಳಿದಾರೆ, ಎಲ್ಲಾ ಬುದ್ಧಿನ ಹೇಳಿದಾರೆ, ಎಲ್ಲಾ ಹೇಳಿದಾರೆ, ಆದ್ರೂನು ಸಕಟ ಕಾಡ್ತಾರ ಸರ್.
ಹ್ಮ್.
ಯಾರ್ಯಾರು ನಿಮ್ಗೆ ಟಾರ್ಚರ್ ಕೊಡತ್ತಾರ?
ಒಂದಿಬ್ರು ಜನ ನಾದ್ನೀರ್ ಅದಾರ್ರಿ.
ಏನ್ ಅವ್ರ ಹೆಸರು?
ಲಕ್ಷ್ಮೀಬಾಯಿ ಸಿದ್ದಪ್ಪ ಮಗದರಿ ರೀ, ಶೋಭಾ ಸುರೇಶ್ ದಾಶಾಳ್ರಿ, ನನ್ ಗಂಡನಾದ ಎಲ್ಲಾ ತೋಟದ ಹಸ್ಗಿರಿ.
ಅವ್ರ ಯಾಕೆ ಗೊತ್ತಾ ಗಂಡ ಮನ್ಯಾಗ ಇರಲ್ಲ?
ಇರ್ತಾರ್ರಿ, ಆದ್ರ ತಮ್ಮನ್ ಹೊಲ ಹಾಳಾತಿತ್ತು ಅಂತ ಹೊಲ್ದಾಗ ಬಂದ್ ಮಾಡಕದಾರ್ರಿ. ಆದ್ರ ನನಗ್ ಚಲ್ತಂಗ್ ಇದು ಮಾಡ್ಕೊಡುವಾರ, ಸಂಸಾರ ಮಾಡ್ಕೊಡುವಾರ, ಜಗಳ ಹಚ್ತಾರ.